Hello friends, ನಮಸ್ತೆ, welcome to in Kannada. ನಾನು ಕೀರ್ತಿ ಚೇತನ್. ನಾವು ತುಂಬ ದಿನಗಳಿಂದ ಕಾಯ್ತಾ ಇದ್ದ seven type of liquid fertilizer sessions ಇನ್ನು ಮುಂದೆ ಸ್ಟಾರ್ಟ್ ಆಗೋ ಆಗ್ತಾ ಹೋಗುತ್ತೆ. ನಾನು ಬೇಡ ಅಂತ ಹೇಳಿ ಎಸೆಯುವಂತಹ ವಸ್ತುಗಳಿಂದ ಹೇಗೆ ಲಿಕ್ವಿಡ್ ಫರ್ಟಿಲೈಸರ್ನ ತಯಾರಿಸಬೇಕು ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಇದು ಮೊದಲನೇ liquid fertilizer. ಇದನ್ನು ನೀವು ಟೊಮೆಟೊ ಪ್ಲಾಂಟ್ಗೆ ಅಥವಾ ರೋಸ್ ಪ್ಲಾಂಟ್ಗೆ, ಯಾವುದೇ ರೀತಿಯ ಹಣ್ಣು, ತರಕಾರಿ, ಹೂವಿನ ಗಿಡಗಳಿಗೆ ಬಳಸಬಹುದು. ನಿಮ್ಮ ಗುಲಾಬಿ ಗಿಡದಲ್ಲಿ ಹೂ ತುಂಬ ದೊಡ್ಡ ದೊಡ್ಡ ಸೈಜ್ನಲ್ಲಿ ಬರಬೇಕು ಅಥವಾ ತುಂಬ ಮೊಗ್ಗುಗಳಾಗಿ ತುಂಬ ಪ್ರಮಾಣದಲ್ಲಿ ಹೂಗಳು ಬೇಕು ಅಂತ ಅಂದರೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ಬಳಸಬಹುದು. ಈ ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಯಾವುದಾದರೂ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಟು ಸಹ ಬಳಸಬಹುದು. ಸೆವೆನ್ ಡೇಸ್ ತನಕ ಈ ಲಿಕ್ವಿಡ್ ಫರ್ಟಿಲೈಸರ್ನ ಇಟ್ಟು ಕೂಡ ಬಳಸಬಹುದು. ಅಂತಹ ಒಂದು ಮ್ಯಾಜಿಕ್ liquid fertilizer ಇದು. ಎನ್ ಪಿ ಕೆಯ ಬದಲಾಗಿ ನೀವು ಬಳಸಬಹುದು. ಇದನ್ನು ಹೇಗೆ ತಯಾರಿಸೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲರ ಮನೆಯಲ್ಲೂ ಸಹ ಬಾಳೆಹಣ್ಣನ್ನಂತೂ ತಂದೇ ತಂದಿರ್ತೀರ. ಆ ಬಾಳೆಹಣ್ಣನ್ನು ತಿಂದಾದಮೇಲೆ ಖಂಡಿತವಾಗ್ಲೂ ಸಿಪ್ಪೆನ ಎಸಿತೀರಿ. ಆ ಎಸೆಯೋ ಸಿಪ್ಪೆನ ಕಲೆಕ್ಟ್ ಮಾಡಿ. ಪ್ರತಿಯೊಬ್ಬರು ಮನೇಲಿ ಯಾರು ಹಣ್ಣನ್ನು ತಿಂತೀರೋ ಆವಾಗ ಸಿಪ್ಪೆನ ಎಸಿಬೇಡಿ, ಒಂದು ಕಡೆ ಹಾಕಿ ಅಂತ ಹೇಳಿ ಕಲೆಕ್ಟ್ ಮಾಡಿ. ನೀವು ಊಹೆನೂ ಮಾಡೋಕ್ಕಾಗಲ್ಲ ಅಷ್ಟು ಪ್ರಮಾಣದಲ್ಲಿ ನಿಮಗೆ ಈ ಬಾಳೆಹಣ್ಣಿನ ಸಿಪ್ಪೆಯ fertilizer ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎನ್ ಪಿ ಕೆ ಅಂಶ ಇದೆ. ಈ ಎನ್ ಪಿ ಕೆ ಗಿಡಗಳಲ್ಲಿ ಹೂ ಬಿಡೋದನ್ನು ಹೆಚ್ಚು ಪ್ರಮೋಟ್ ಮಾಡುತ್ತೆ. ಆದ್ದರಿಂದ ಇದನ್ನು ಆದಷ್ಟು ಬಾಳೆಹಣ್ಣಿನ ಸಿಪ್ಪೆಯನ್ನು ಸಂಗ್ರಹ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಡೈರೆಕ್ಟಾಗಿ ಗಿಡಕ್ಕೆ ಹಾಕಿದರೆ ಫಂಗಲ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಇದು ಹೆಚ್ಚು ಫರ್ಟಿಲೈಸರ್ನ ಅದು ಗೊಬ್ಬರ ಆಗಿ ರಿಲೀಸ್ ಮಾಡೋದು ಲೇಟ್ ಆಗುತ್ತೆ. ಆದ್ದರಿಂದ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು liquid fertilizer ಆಗಿ ತಯಾರು ಮಾಡ್ತಾ ಇದ್ದೀವಿ. ಹೀಗೆ ಕಟ್ ಮಾಡಿಕೊಂಡಂತಹ ಬಾಳೆಹಣ್ಣಿನ ಸಿಪ್ಪೆನ ತಗೊಂಡು ಒಂದು ಬೇಡವಾಗಿರೋ ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕಿ, ಆದರೆ ಅದಕ್ಕೆ ಒಂದು ಕ್ಯಾಪ್ ಇರಬೇಕು. ಯಾವುದಾದರೂ ಕ್ಯಾಪ್ ಇರುವಂತಹ ಒಂದು ಪ್ಲಾಸ್ಟಿಕ್ ಡಬ್ಬಕ್ಕೆ ಅಷ್ಟು ಬಾಳೆಹಣ್ಣಿನ ಸಿಪ್ಪೆನ ಹಾಕಿ. ಆಮೇಲೆ ಯಾವುದು ಆರ್ಗ್ಯಾನಿಕ್ ಅಂತ ಹೇಳಿ ನಾವು ಸಾವಯವ ಅಂತ ಹೇಳಿ ಮಾಡ್ತೀವಿ, ಅದರಲ್ಲಿ ಪ್ರಮಾಣ ಒಂಚೂರು ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ನಿರ್ದಿಷ್ಟವಾಗಿ ಇಷ್ಟೇ ಗ್ರಾಮ್ ಇರಬೇಕು ಆ ಥರ ಎಲ್ಲ ಪದ್ಧತಿ ಇಲ್ಲ. ಹೆಚ್ಚಾಗಲಿ ಕಡಿಮೆ ಆಗಲಿ ನಡೆಯುತ್ತೆ, ಏನು ತೊಂದರೆ ಆಗೋದಿಲ್ಲ. ಆಮೇಲೆ ಅದನ್ನು ಬಾಟ್ಲಿಗೆ ಹಾಕ್ಕೊಂಡು ಆ ಬಾಟ್ಲಿ ಫುಲ್ ಆಗುವಷ್ಟು ನೀರನ್ನು ಹಾಕ್ತೀನಿ. ತುಂಬ ಈಸಿಯಾಗಿ ತಯಾರಿಸುವಂತಹ liquid fertilizer. ನೀವು ಸ್ವಲ್ಪ ಸಮಯ ಕೊಟ್ಟರೆ ಸಾಕು, ಇದನ್ನು ತಯಾರು ಮಾಡ್ಬೋದು. ಡೆಫಿನೆಟ್ಲಿ ಇದು ವರ್ಕ್ ಆಗೇ ಆಗತ್ತೆ.
ಬಾಟ್ಲಿ ಫುಲ್ಲು ನೀರು ಹಾಕಿದ ನಂತರ ಒಂದು ಸರ್ತಿ ಅದನ್ನು ಕೋಲಲ್ಲಿ ಅಥವಾ ಯಾವುದಾದ್ರೂ ಒಂದು ವಸ್ತುವಿನಿಂದ ಚೆನ್ನಾಗಿ ತಿರುಸ್ಬಿಟ್ಟು ಕ್ಯಾಪ್ ಹಾಕಿ ಇಡಿ. ಇದು three to five days soak ಮಾಡಬೇಕು. ನೀರಲ್ಲಿ ಚೆನ್ನಾಗಿ ಒಂದು ಮೂರಿಂದ ಐದು ದಿನಗಳ ಕಾಲ ಅದನ್ನು ನೆನೆಸಿಡಬೇಕು. ಆದರೆ ಡೈಲಿ ಒಂದು ಸರ್ತಿನಾದರೂ ಅದನ್ನು ಕೋಲಿನ ಸಹಾಯದಿಂದ ತಿರುಸ್ತಾ ಇರಿ. ಆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರೋ ಎಲ್ಲ ನ್ಯೂಟ್ರಿಷನ್ ಕೂಡ ಆ ನೀರಲ್ಲಿ ಬಿಟ್ಕೊಳ್ಬೇಕು. ಆ ರೀತಿ ನಾವು ಅದನ್ನು ಅವಾಗವಾಗ ತಿರುಸ್ತಾ ಇರಬೇಕು. ನಿಮ್ಮ ಮನೇಲಿ ಎಷ್ಟು ಪ್ಲಾಂಟ್ ಇದೆ, ಎಷ್ಟು ಸಿಗತ್ತೆ ನಿಮಗೆ ಬಾಳೆಹಣ್ಣಿನ ಸಿಪ್ಪೆ, ಅಷ್ಟರಲ್ಲೇ ಚಿಕ್ಕದೊಂದು ಡಬ್ಬಿಲಾದ್ರೂ ಸಹ ಟ್ರೈ ಮಾಡಿ ನೋಡಿ. ಡೆಫಿನೆಟ್ಲಿ ನಿಮಗೆ ಇದರದ್ದು ಡಿಫ್ರೆನ್ಸ್ ಗೊತ್ತಾಗತ್ತೆ. ಆಗ ನೀವು ಖಂಡಿತ ನನಗೆ ಕಮೆಂಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನಾನು ಫೈವ್ ಡೇಸ್ ಸೋಕ್ ಮಾಡಿದ್ದೀನಿ. ಸೋಕ್ ಮಾಡಿದಾಗ ನಿಮಗೆ ನೀರಿನ ಕಲರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಬಾಳೆಹಣ್ಣಿನ ಸಿಪ್ಪೆಯ ಅಂಶ ಪೂರ್ತಿಯಾಗಿ ಈಗ ಅದರಲ್ಲಿ ಬಿಟ್ಕೊಂಡಿದೆ. ಸೊ ನಾನು ಇದನ್ನು ಈಗ ಸಿಪ್ಪೆ ಮತ್ತು ಅದರ ಲಿಕ್ವಿಡನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಹೋಲ್ ಹೋಲ್ ಇರುವಂತಹ ಒಂದು ವೇಸ್ಟ್ ಪ್ಲಾಸ್ಟಿಕ್ ತಪ್ಪು ತೊಗೊಂಡಿದ್ದೀನಿ, ಚಿಕ್ಕದು. ನೀವು ಯಾವುದಾದ್ರೂ ವೇಸ್ಟ್ ಮೆಟೀರಿಯಲ್ನ ತಗೋಬೋದು, ವೇಸ್ಟ್ ಬಟ್ಟೆನ ತಗೋಬಹುದು. ಈ ಥರ ಹೋಲ್ ಇರಬೇಕಷ್ಟೆ, ನೀರು ಸರಾಗವಾಗಿ ಹರಿದು ಹೋಗೋ ಹಾಗೆ. ಈ ರೀತಿ ಮಾಡಿಕೊಂಡು ಆ ಬಾಳೆಹಣ್ಣಿನ ಸಿಪ್ಪೆನ ಮತ್ತು ಲಿಕ್ವಿಡನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ, ಬಿಟ್ಟರೆ ಇದರ ರಿಸಲ್ಟ್ ಡೆಫಿನೆಟ್ಲಿ ಖುಷಿ ಕೊಡುವಂಥದ್ದು ಇರುತ್ತೆ. ಹೀಗೆ ಸಪ್ರೇಟ್ ಮಾಡಿಕೊಂಡು ಸಿಪ್ಪೆಯನ್ನು ಸಪ್ರೇಟ್ ಮಾಡ್ಕೊತೀನಿ, ಆ ಲಿಕ್ವಿಡನ್ನು ಸಪ್ರೇಟ್ ಮಾಡ್ಕೊತೀನಿ. ಇಷ್ಟು ಲಿಕ್ವಿಡ್ ನನಗೆ ಕಲೆಕ್ಟ್ ಆಗಿದೆ ನೋಡಿ. ಈ ಸೋಕ್ ಮಾಡಿರುವ ಲಿಕ್ವಿಡ್ನ ಬಣ್ಣ ಎಷ್ಟು ಗಾಢವಾಗಿದೆ. ಈ ಲಿಕ್ವಿಡ್ ನಿಮಗೆ ಹೆಚ್ಚಾಯಿತು ನೀವು ತಯಾರಿಸಿರೋದು ಅಂತ ಅಂದರೆ, ಒಂದು ಕ್ಯಾಪ್ ಇರುವಂತಹ ಸಣ್ಣ ಬಾಟಲ್ ಯಾವುದಕ್ಕಾದರೂ ಹಾಕಿಟ್ಬಿಟ್ಟು ಒಂದು ಸೆವೆನ್ ಡೇಸ್ ತನಕ, ಫೈವ್ ಟು ಸೆವೆನ್ ಡೇಸ್ ತನಕ ಅದನ್ನು ಸ್ಟೋರ್ ಮಾಡಿಟ್ಟು ಅವಾಗವಾಗ ನೀರಿನ ಜೊತೆ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕಬಹುದು. ಇನ್ನು ಎಷ್ಟು liquid fertilizer ಇದೆ ನಿಮಗೆ ಅದಕ್ಕೆ ನೀರನ್ನು ಬೆರೆಸ್ಕೊಳ್ಳಿ, ಡೈರೆಕ್ಟಾಗಿ ಹಾಕಬೇಡಿ. ಆಗಲೇ ಹೇಳ್ದಾಗೆ ಅಂದಾಜು ಒಂದು ಲೀಟರ್ ಲಿಕ್ವಿಡ್ಗೆ ಒಂದು ಐದು ಲೀಟರ್ ಲಿಕ್ವಿಡ್ ಆಗುವಷ್ಟು ಮಿಕ್ಸ್ ಮಾಡಿ. ಹೆಚ್ಚು ಕಡಿಮೆ ಆದ್ರೂ ಸಹ ತೊಂದರೆ ಏನಿಲ್ಲ. ನಾನು ಒಂದು ಮೂರು ಲೀಟ್ರಷ್ಟು ಲಿಕ್ವಿಡನ್ನು ಸಂಗ್ರಹ ಮಾಡಿಕೊಂಡಿದ್ದೆ. ಅದಕ್ಕೆ ಒಂದು ಹದಿನೈದು ಲೀಟರಷ್ಟು ನೀರು ಮಿಕ್ಸ್ ಮಾಡಿದ್ದೀನಿ. ಪ್ಲಾಂಟ್ಸ್ ಜಾಸ್ತಿ ಇರೋದ್ರಿಂದ ನೋಡಿ, ಡೈಲ್ಯೂಟ್ ಮಾಡಿದ ಮೇಲೆ ನೀರಿನ ಕಲರ್ ಈ ಥರ ಆಗಿದೆ. ನಾನು ಇದನ್ನು ವೆಜಿಟೇಬಲ್ ಪ್ಲಾಂಟ್ಸ್ಗೆ ಹಾಕ್ತಾ ಇದ್ದೀನಿ, ಟೊಮೆಟೊ ಪ್ಲಾಂಟ್ಗೆಲ್ಲ ಹಾಕ್ತಾ ಇದ್ದೀನಿ. ಟೊಮೆಟೊದಲ್ಲಿ ತುಂಬ ಹೂವಾಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ಸೇವಂತಿಗೆ ಗಿಡ.
ಇದಕ್ಕೂ ಸಹ ಹಾಕ್ತಾ ಇದ್ದೀನಿ. ಇದು ಹೆಚ್ಚು ಹೂ ಬಿಡೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಏನು ಅಂತ ಅಂದರೆ, ಇದನ್ನು ಸಾಧ್ಯವಾದಷ್ಟು ತುಳಸಿ ಗಿಡಕ್ಕೆ ಹಾಕೋದನ್ನು ಅವಾಯ್ಡ್ ಮಾಡಿ. ಯಾಕೆ ಅಂತ ಅಂದರೆ ಇದರಲ್ಲಿ ಎನ್ ಪಿ ಕೆ ಜಾಸ್ತಿ ಇರೋದ್ರಿಂದ ಹೂ ಬಿಡೋದಕ್ಕೆ ಪ್ರಮೋಟ್ ಮಾಡುತ್ತೆ. ತುಳಸಿ ಗಿಡದಲ್ಲಿ ತುಂಬ ಬೇಗ ಹೂ ಬಿಟ್ಬಿಟ್ರೆ ಬಿಡ್ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ನಮಗದು ಅವಶ್ಯಕತೆ ಇರೋದಿಲ್ಲ ಅಲ್ವಾ? ಗಿಡ ಬುಷಿಯಾಗಿರಬೇಕು ಅಂದರೆ ತುಳಸಿ ಪ್ಲ್ಯಾಂಟಲ್ಲಿ ತುಂಬ ಬೇಗ ಹೂ ಬಿಡಬಾರ್ದು, ಕದ್ರು ಬಿಡಬಾರ್ದು. ಅದಕ್ಕೋಸ್ಕರ ತುಳಸಿ ಪ್ಲ್ಯಾಂಟ್ಗೆ ಇದನ್ನು ಹಾಕೋದನ್ನು ಅವಾಯ್ಡ್ ಮಾಡಿ. ಅದು ಬಿಟ್ಟು ಯಾವುದೇ ಹೂ ಬಿಡುವ, ಹಣ್ಣು ಬಿಡುವ ಗಿಡಗಳಿಗೆ ಬಳಸಿ. ಗಿಡಗಳ ಹೂವಿನ ಸೈಜು ತುಂಬ ದೊಡ್ಡದಾಗಿರುತ್ತೆ. ನೀವು ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಸಹ ವಾರಕ್ಕೊಂದ್ಸರ್ತಿ ಈ ಥರದ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೊಡಿ. ಒಂದು ಮೂರು ದಿನದ ಮುಂಚೆ ಅದನ್ನು ನೆನೆಸಿಟ್ಕೊಂಡ್ರೆ ಸಾಕು, ನಿಮಗೆ ಫ್ರೀ ಇರುವಾಗ ಹಾಕಬಹುದು ಅದನ್ನು. ಹಣ್ಣು ತಿಂದಾಗ್ಲೇ ಆ ಡಬ್ಬಕ್ಕೇನೆ ಸಿಪ್ಪೆ ಹಾಕ್ತಾ ಇದ್ರೆ ಒಂದಿನ ನೀರು ಹಾಕಿಟ್ಬಿಟ್ರೆ ಮುಗ್ದೇ ಹೋಗುತ್ತೆ. ತುಂಬ ಈಸಿ ಕೆಲಸ. ಇನ್ನೊಂದು ಮುಖ್ಯವಾಗಿರೋ ವಿಷಯ, ಯಾವಾಗಲೂ ಬಿಸಿಲಿರುವಾಗ liquid fertilizer ಆಗಲಿ ಯಾವುದೇ fertilizer ಆಗಲಿ ಹಾಕಬೇಡಿ, ಈವ್ನಿಂಗ್ ಹಾಕಿ. ನಮ್ಮ ಮುಂದಿನ liquid fertilizer ಒಂದು ಕೀಟನಾಶಕ ಆಗಿ ಸಹ ವರ್ಕ್ ಮಾಡುತ್ತೆ, fertilizer ಆಗಿ ಕೂಡ ವರ್ಕ್ ಮಾಡುತ್ತೆ. ಜೊತೆಗೆ ಅದು ಫ್ರೀ ಆಫ್ ಕಾಸ್ಟ್ ಮತ್ತು ನಿಮ್ಮ ಟೈಮನ್ನು ಸಹ ತಗೊಳ್ಳೋದಿಲ್ಲ. ಅಂತಹ ಒಂದು ಇಮಿಡಿಯೇಟ್ ಆಗಿ ರೆಡಿ ಮಾಡುವಂತಹ ಲಿಕ್ವಿಡ್ ಫರ್ಟಿಲೈಸರ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಗಾರ್ಡನ್ ಅಪ್ಡೇಟ್ಸ್ಗೆ ಚಾನೆಲ್ನ ವಿಸಿಟ್ ಮಾಡಿ. ಇನ್ನೂ ತುಂಬ ಟಿಪ್ಸ್ಗೂ ಮತ್ತು ಟ್ರಿಕ್ಸ್ಗಳನ್ನು ಶೇರ್ ಮಾಡಿದ್ದೀನಿ, ಚಾನೆಲ್ನ ನೋಡ್ತಾ ಇರಿ. Thank you so much for your support. Take care, bye.